ನಮಸ್ತೆ, Mtvnews kannada ವಾಹಿನಿಗೆ ಸ್ವಾಗತ. ಬಾಗಲಕೋಟೆ ಕ್ಷೇತ್ರದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಅನುದಾನ ತಂದು ಅಭಿವೃದ್ಧಿ ಮಾಡಿದ್ದೇವೆ. ಈ ಬಾರಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಪಿಸಿ ಗದ್ದಿಗೌಡರ ಅಭಿವೃದ್ಧಿ ಮತ್ತು ಭಾರತ ದೇಶದ ಪ್ರಧಾನಿ ಮೋದಿ ಅವರ ಅದ್ಭುತ ಅಭಿವೃದ್ಧಿ ಕಾರ್ಯವನ್ನ ಮೆಚ್ಚಿ ಮತದಾರರು ಮತವನ್ನ ಕೊಟ್ಟು ಆಯ್ಕೆ ಮಾಡ್ತಾರೆ ಅಂತ ತೇರದಾಳ ಶಾಸಕ ಸಿದ್ದು ಸವದಿ ಹೇಳಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿಯ ನಗರದಲ್ಲಿ ಭರ್ಜರಿ ರೋಡ್ ಶೋ ನಡೆಸಿ ಮತಯಾಚನೆ ಮಾಡಿದ್ರು. ದೇಶದಲ್ಲಿ ಮೋದಿ ಪರ್ವ ಇದೆ, ಹಾಗಾಗಿ ಬಿಜೆಪಿ ಗೆಲುವು ಶತಸಿದ್ಧ. ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು ಆದ ರಾಮಣ್ಣ ಹುಲ್ಕುಂದ, ಮಹದೇವ್ ಕೋಟ್ಯಾಳ್, ಈಶ್ವರ್ ನಾಗರಾಳ್, ಬಸವರಾಜ್ ಅಮ್ಮನಿಗಿಮಠ, ಯಲ್ಲಪ್ಪ ತಳವಾರ್, ಶ್ರೀಶೈಲ್ ದಲಾಲ್, ಶ್ರೀಶೈಲ್ ಆಲಗೂರ ಸೇರಿ ಮುಂತಾದವರು ಬಿಜೆಪಿ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.